ಹಿಟ್ಟಿನಲ್ಲಿ ಹುಳ ಸೇರಿಕೊಂಡರೆ ಏನು ಮಾಡಬೇಕು ಎನ್ನುವುದಕ್ಕೆ ಸುಲಭ ಪರಿಹಾರ. ಹಿಟ್ಟಿನೊಳಗಡೆ ಹುಳಗಳು ಸೇರಿಕೊಂಡಿದ್ದರೆ ಆ ಹಿಟ್ಟನ್ನು ಬಿಸಿಲಿನಲ್ಲಿ ಇಡಬೇಕು. ಬಿಸಿಲಿನ ಕಾವನ್ನು ತಡೆಯಲಾಗದೆ ಹುಳುಗಳು ಅಲ್ಲಿಂದ ಓಡಿ ಹೋಗುತ್ತವೆ. ಕಲ್ಲುಪ್ಪು. ಕೀಟಗಳು ಹಿಟ್ಟಿನೊಳಗಡೆ ಬರದಂತೆ ತಡೆಯಲು ನೀವು ಹಿಟ್ಟಿಗೆ ಉಪ್ಪನ್ನು ಬೆರೆಸಬಹುದು. ಇದರಿಂದ ಹಿಟ್ಟು ತಿಂಗಳುಗಳವರೆಗೆ ತಾಜಾವಾಗಿರುತ್ತದೆ. ಲವಂಗ. ಅಡುಗೆ ಮನೆಯಲ್ಲಿ ಡಬ್ಬದಲ್ಲಿ ಹಿಟ್ಟನ್ನು ದೀರ್ಘಕಾಲದವರೆಗೆ ಸಂಗ್ರಹಿಸಲು ಆ ಡಬ್ಬದೊಳಗೆ ಒಂದಷ್ಟು ಲವಂಗ ಬೆರೆಸಿ ಇಡುವುದು ಒಳ್ಳೆಯದು. ಆ ವಾಸನೆಗಳಿಗೆ ಹುಳುಗಳು ಬರುವುದಿಲ್ಲ. ಇನ್ನು ಹುಳುಗಳಿಗೆ ಲವಂಗದ ವಾಸನೆಯು ಇಷ್ಟವಾಗುವುದೂ ಇಲ್ಲ. ಜರಡಿ. ಹಿಟ್ಟಿನ ಪಾತ್ರೆಯಲ್ಲಿ ಹುಳಗಳು ಅಥವಾ ಕೀಟಗಳು ಕಂಡುಬಂದರೆ ಮೊದಲು ಅದನ್ನು ಉತ್ತಮವಾದ ರಂಧ್ರಗಳಿರುವ ಜರಡಿಯೊಂದಿಗೆ ದೊಡ್ಡ ಪಾತ್ರೆಯಲ್ಲಿ ಸ್ವಚ್ಛಗೊಳಿಸಬೇಕು. ಬೇ ಎಲೆ ಅಥವಾ ಪಲಾವ್ ಎಲೆ. ಹಿಟ್ಟನ್ನು ಯಾವಾಗಲೂ ಗಾಳಿಯಾಡದ ಕಂಟೈನರ್ ಕಂಟೈನರ್ನಲ್ಲಿ ಸಂಗ್ರಹಿಸಿ. ಬೇ ಎಲೆಗಳನ್ನು ಹಿಟ್ಟಿನ ಡಬ್ಬದಲ್ಲಿ ಇಡಿ. ಜೊತೆಗೆ ಕಿಚನ್ ರ್ಯಾಕ್ಗಳನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಫ್ರಿಡ್ಜ್. ಗಾಳಿಯಾಡದ ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಿಟ್ಟನ್ನು ಹಾಕಿ ಫ್ರಿಡ್ಜ್ನಲ್ಲಿ ಆರು ಏಳು ದಿನಗಳವರೆಗೆ ಇಡಬೇಕು. ಇದರಿಂದ ಹುಳುಗಳು ಸಾಯುತ್ತವೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಜೈ ಕನ್ನಡ.